ದರ್ಶನ್ ಏನೂ ಮಾಡಿಲ್ಲ, ಮಾಡಿದ್ ನಾವು ಒಪ್ಕೋತಾರನೋ, ನಾನೇನೂ ಮಾಡಿಲ್ಲ, ನಾನೇನೂ ಮಾಡಿಲ್ಲ, ಅಷ್ಟೇ ಬರೋದಲ್ಲ ವಿಚಾರ. ಇರಲಿ. ದೋಷಾರೋಪ ನಿಗದಿಪಡಿಸುವ ಸಂಬಂಧ ಇದೀಗ ವಿಚಾರಣೆ ಆಗ್ತಾ ಇದೆ. 64ನೇ CCH ಕೋರ್ಟ್ನಲ್ಲಿ ವಿಚಾರಣೆ ಇದೀಗ ಶುರುವಾಗಿದೆ. ಸೆಷನ್ಸ್ ಕೋರ್ಟ್ನಲ್ಲಿ ವಿಚಾರಣೆ ಶುರು. ಸೆಷನ್ಸ್ ಕೋರ್ಟ್ನಲ್ಲಿ ಒಂದು ಕಡೆ ವಿಚಾರಣೆ ಶುರುವಾಗಿದೆ. ಕೋರ್ಟಲ್ಲಿ ಕಿಕ್ಕಿರಿದು ಸೇರಿದ್ದಾರಲ್ಲ ಅಷ್ಟೊಂದು ಜನ ವಕೀಲರು ನೋಡ್ಬಿಟ್ಟು ನ್ಯಾಯಾಧೀಶರು ನಕ್ಕಿದ್ದಾರೆ ಒಂದು ಕಡೆ. ಇಷ್ಟು ಜನರಿದ್ರೆ ಹೇಗ್ರಿ ದೋಷಾರೋಪ ಹೊರಿಸೋದು ನಾವು, ಏನು ಇಷ್ಟೊಂದು ಜನ ಬಂದಿದ್ರಲ್ರಿ ಅಂತ ನ್ಯಾಯಾಧೀಶರಿಗೆ. ತುಂಬಾ ಜನ ಬಂದ್ಬಿಟ್ಟಿರ್ತಾರೆ ವಕೀಲರು. ಈಗ ಆ ಕೇಸ್ಗೆ ಸಂಬಂಧಪಟ್ಟವರು ಇರಬಹುದು, ಸಂಬಂಧ ಪಡೆದಿರೋರು ಇರಬಹುದು. ಸಹಜ ಕುತೂಹಲಿಗಳಾಗಿ ಕೆಲವರು ದರ್ಶನ್ ನೋಡಕ್ಕೂ ಬಂದಿರಬಹುದು. ಇನ್ನು ಕೆಲವರು ಈ ಕೇಸ್ನಲ್ಲಿ ದೋಷಾರೋಪ ಹೇಗೆ ನಿಗದಿಯಾಗುತ್ತೆ ಒಂದು ಅಧ್ಯಯನದ ವಿಚಾರದ ಭಾಗವಾಗಿ ಕೂಡ ವಕೀಲರು ಬಂದಿರಬಹುದು. ಯಾಕಂದರೆ ಪ್ರತಿಯೊಂದು ಕೇಸು ಯುನೀಕ್ ಆಗಿರ್ತವೆ. ಪ್ರತಿಯೊಂದು ಕೇಸಲ್ಲೂ ವಕೀಲರಿಗೋ ಬೇರೆ ಯಾರಿಗೋ ಕಲಿಯೋದಕ್ಕೆ ಬೇಕಾದಷ್ಟು ವಿಷಯಗಳಿರ್ತವೆ. ಆ ಕುತೂಹಲದಿಂದನೂ ಬಂದಿರಬಹುದು, ಅಥವಾ ಇಲ್ಲಿ ದರ್ಶನ ನೋಡೋಕ್ಕೂ ಬಂದಿರಬಹುದು. ಈ ಕೇಸ್ ಏನಾಗುತ್ತೆ ಅನ್ನೋ ಒಂದು ಕಾರಣದಿಂದ ಕೂಡ ಬರಬಹುದು. ಇಷ್ಟೊಂದು ಜನ ಇದ್ದರೆ ಹೇಗ್ರಿ ದೋಷಾರೋಪನ ಹೊರಿಸೋದು ಅಂತ ಹೇಳಿ ನ್ಯಾಯಾಧೀಶರು ನಗ್ತಾ ನಗ್ತಾನೆ ಮಾತಾಡಿದ್ದಾರೆ. ಕೋರ್ಟ್ ವಿಚಾರಣೆ ತೊಂದರೆ ಆಗುತ್ತೆ ಅಂತ ಹೇಳಿ, ಕೋರ್ಟ್ ವಿಚಾರಣೆ ತೊಂದರೆ ಆಗುತ್ತಪ್ಪ ಇಷ್ಟೊಂದು ಜನ ಇದ್ರೆ ಅಂತ ಒಂದು ಕಡೆ ಅವರು ಕೂಡ ಹೇಳಿದ್ದಾರೆ. ದಯಮಾಡಿ ಹೊರಗಡೆ ಇದ್ದು ಬಿಡಿ ಎಲ್ಲರೂ, ಇಷ್ಟೊಂದು ಜನ ಬೇಡ ಒಳಗಡೆ, ಹೆಂಗ್ರಿ ನಿಗದಿ ಮಾಡೋದು ನಾವು, ದೋಷಾರೋಪ ನಿಗದಿ ಮಾಡೋದು ಹೇಗೆ ಅಂತ ಕೂಡ ಒಂದು ಕಡೆ ನ್ಯಾಯಾಧೀಶರು ಹೇಳಿದ್ದಾರೆ. ಇಲ್ಲಿ ಎಲ್ಲ ಆರೋಪಿಗಳು ಒಂದು ಕಡೆ ನಿಂತಿದ್ದಾರೆ ನ್ಯಾಯಾಧೀಶರ ಎದುರುಗಡೆ. ಕಿಕ್ಕಿರಿದು ಬಿಟ್ಟಿದ್ದಾರೆ ವಕೀಲರು ಇವತ್ತು, ಕಿಕ್ಕಿರಿದಿದ್ದಾರೆ ಕೋರ್ಟ್ ಹಾಲ್ನಲ್ಲಿ ವಕೀಲರು. ಕೇಸ್ಗೆ ಸಂಬಂಧಪಟ್ಟಂಥ ವಕೀಲರು ಮಾತ್ರ ಹಾಜರಿರಬೇಕು. ಇದೊಂದು ಬಹಳ ಇಂಟ್ರೆಸ್ಟಿಂಗ್ ವಿಚಾರ ಇದು. ಹೀಗೆ ಆದರೆ ನಾನು ವಿಚಾರಣೆ ಮುಂದೂಡ್ಬಿಡ್ತೀನಿ, ಕೇಸ್ಗೆ ಸಂಬಂಧಪಟ್ಟಂಥ ವಕೀಲರು ಬಿಟ್ಟುಬಿಟ್ಟು ಇನ್ಯಾರು ಒಳಗಡೆ ಇರಬಾರ್ದು ಅಂತ ಕೂಡ ಒಂದು ಕಡೆ ಇಲ್ಲಿ ನ್ಯಾಯಾಧೀಶರು ಹೇಳಿದ್ದಾರೆ. ಇಲ್ಲಿ ಕೇಸ್ಗೆ ಸಂಬಂಧ ಪಡೆದವರು ಯಾರು ಇರಬಾರ್ದು ಅಂತ ಹೇಳಿ ಕೂಡ ನ್ಯಾಯಾಧೀಶರು ಹೇಳಿದ್ದಾರೆ. ಈ ಥರ ಆದರೆ ವಿಚಾರಣೆ ಮುಂದೂಡ್ತೀನಿ ನಾನು ಅಂತ. ಸೊ ಹಾಗಾಗಿ ಕೇಸ್ಗೆ ಸಂಬಂಧ ಪಡೆದ ವಕೀಲರು ಆಚೆ ಹೋಗಬೇಕಾಗತ್ತೆ ಕೋರ್ಟ್ ಹಾಲ್ನಿಂದ. ಸೊ ಇಲ್ಲಿ 17 ಜನ ಇದ್ದರೆ ಕೆಲವರು 17 ಜನಕ್ಕೆ 17 ಜನ ಸಪ್ರೇಟ್ ವಕೀಲರಿರಬಹುದು. ಇನ್ನೊಂದು ಕಡೆ ರೇಣುಕಾಸ್ವಾಮಿ ಪರ ವಕೀಲರಲ್ಲಿ ಇದ್ದೇ ಇರ್ತಾರೆ ಸಹಜವಾಗಿ. ಅಥವಾ ಯಾರಾದರೂ ಇಬ್ಬರು ಮೂವರು ಆರೋಪಿಗಳು ನಮ್ಮೆಲ್ಲರೂ ಮೂವರೆಗೂ ಸೇರಿ ಒಬ್ಬರ ವಕೀಲರಿ ಅಂತ ಕೂಡ ಕೆಲವರು ಕೇಳ್ಕೊಂಡಿದ್ರೆ ವಕೀಲರ ಸಂಖ್ಯೆ ಕಡಿಮೆ ಇರುತ್ತೆ. ಭಾಳ ಚಿಕ್ಕದಿರ್ತವೆ ಕೋರ್ಟ್ ಹಾಲ್ಗಳು. ಏನು ಇಷ್ಟೊಂದು ಜನ ಸೇರಿಬಿಟ್ಟು ಅಲ್ಲಿ 100-200 ಜನನೋ 300 ಜನನೋ 400 ಜನನೋ ಇರೋಷ್ಟು ಆಗಲ್ಲ. ಅಲ್ಲಿ ಒಂದು ಸಾಲಲ್ಲಿ ಒಂದು 10ರಿಂದ 15 ಚೇರ್ಗೆ ಅವಕಾಶ ಇರ್ತವೆ. ಅದು ಈ ಆರೋಪಿಗಳು ಬಂದು ಕೂತ್ಕೋಬಹುದು, ನಿಂತ್ಕೋಬಹುದು ಅಂಥೇಳಿ. ಇನ್ನೊಂದು ಕಡೆ ಒಂದು 10, 15 ಚೇರ್ ಹಾಕಬಹುದು. ಮಧ್ಯದಲ್ಲಿ ಈ ವಕೀಲರಿಗೆ ಅಂತ ಒಂದೊಂದು ಅಲ್ಲಿ ಒಂದು 10ರಿಂದ 12, 15 ಚೇರ್ ಇರಬಹುದಾಗುತ್ತೆ ಅಲ್ಲಿ. ಅದು ಬಿಟ್ಟರೆ ನಿಂತ್ಕೊಳ್ಳಿಕ್ಕೆ ಒಂದಷ್ಟು ಜಾಗ ಇರುತ್ತೆ. ನ್ಯಾಯಾಧೀಶರ ಎದುರುಗಡೆಗೆ ಗೋಡೆ ಕಡೆಗೆ ಒಂದಷ್ಟು ಜಾಗ ಇರುತ್ತೆ. ಇಷ್ಟು ಬಿಟ್ಬಿಟ್ಟು ಇರಲ್ಲ ಅಲ್ಲಿ ಯೂಶ್ವಲಿ, ಇಷ್ಟು ಬಿಟ್ಟು ಅವಕಾಶ ಇರಲ್ಲ. ಇನ್ನು ಕಿಟಕಿಯಿಂದ ಅಥವಾ ಬಾಗಿಲಿಂದ ಅನೇಕರು ಇಣುಕು ನೋಡ್ತಾ ಇರ್ತಾರೆ. ಹೆಸರು ಕರೆದ ತಕ್ಷಣ ಬಂದೇ ಸ್ವಾಮಿ ಬಂದೇ ಬುದ್ಧಿ ಅಂತ ಹೇಳಿ ಒಳಗಡೆ ಹೋಗ್ತಿರ್ತಾರೆ, ಜೋರಾಗಿ ಹೋಗ್ತಿರ್ತಾರೆ ಅವರು. ಈ ಒಂದು ವಿಚಾರ. ಸೊ ಕೋರ್ಟಲ್ಲಿ ಈಗ ತುಂಬ ಜನ ತುಂಬಿದ್ದಾರೆ, ವಕೀಲರು ತುಂಬಿದ್ದಾರೆ.
ಆರೋಪಿಗಳನ್ನ ಕರೆಸ್ಬಿಟ್ಟು ನಿಲ್ಸಕ್ಕಾದ್ರೂ ಜಾಗ ಬೇಕಲ್ವೇನ್ರಿ, ಯಾಕೆ ಇಷ್ಟೊಂದು ಜನ ಸೇರಿದ್ದೀರಿಲ್ರಿ ಅಂತ ಹೇಳಿ ದಯವಿಟ್ಟು ಸಹಕರಿಸಬೇಕು ಅಂತ ಒಂದ್ ಕಡೆ ನ್ಯಾಯಾಧೀಶರು ಹೇಳಿದ್ದಾರೆ. ಆರೋಪಿಗಳನ್ನ ಕರೆಸಿ ನಿಲ್ಸೋದಕ್ಕಾದ್ರೂ ಜಾಗ ಬೇಕಲ್ವಾ, ಸಹಕರಿಸಿ ಅಂತ ಹೇಳಿ ಒಂದ್ ಕಡೆ ಇಲ್ಲಿ ನ್ಯಾಯಾಧೀಶರು ಹೇಳ್ತಾ ಇದ್ದಾರೆ. ತುಂಬಾ ಜನ ಮತ್ತು ವಕೀಲರು ತುಂಬಿಕೊಂಡಿದ್ದಾರೆ. ಹೀಗೆ ಆದ್ರೆ ನಾನು ವಿಚಾರಣೆಯನ್ನ ಮುಂದೂಡ್ಬಿಡ್ತೀನಿ ಅಂತ ಕೂಡ ಒಂದ್ ಕಡೆ ನ್ಯಾಯಾಧೀಶರು ಹೇಳಿದ್ದಾರೆ. ಯಾಕಂದ್ರೆ ಅಲ್ಲಿ ಕರೆದಾಗ ಏನಾಗ್ಬಿಡುತ್ತೆ, ಆ ಡೋರಲ್ಲಿ ಕೂಡ ತುಂಬಾ ಜನ ತುಂಬ್ಕೊಂಡ್ಬಿಟ್ಟಿರ್ತಾರೆ. ಅಲ್ಲಿ ಅಷ್ಟು ಜನಗಳ ಮಧ್ಯೆ ನುಗ್ಗೋದಕ್ಕೆ ಬಹಳ ಕಷ್ಟ ಆಗ್ಬಿಡುತ್ತೆ, ತುಂಬಾ ಕಷ್ಟ ಆಗ್ಬಿಡುತ್ತೆ ಅಲ್ಲಿ. ಹಾಗಿದ್ದಾಗ ಅವರು ಅಂತ ಹೆಸರು ಕರೀತಾರೆ. ಅಲ್ಲಿ ಹೆಸರು ಜೋರಾಗಿ ಕರೆದಾಗ ಕೆಲವು ಆಚೆ ನಿಂತಿರ್ತಾರೆ. ಅಲ್ಲಿ ಕರ್ಸಕ್ಕಾದ್ರೂ ಜಾಗ ಇರಬೇಕು ಅಂದಾಗ ತುಂಬಾ ಜನ ಇರ್ತಾರೆ. ಎಸ್ಪೆಷಲಿ ಇಡೀ ಈ ಒಂದು ಪ್ರಕರಣದ ಕೇಂದ್ರ ಬಿಂದು ರೀತಿಯಲ್ಲಿ ಸೆಂಟರ್ ಆಫ್ ಅಟ್ರಾಕ್ಷನ್ ಅಂತಾರೆ ದರ್ಶನ್. ಇಲ್ಲಿ ದರ್ಶನ್ ನೋಡಬೇಕು, ದರ್ಶನ್ ನೋಡಬೇಕು ಅಂತ ಅನೇಕರು ಬಂದಿರಬಹುದು. ಸೊ ಹಾಗಾಗಿ ಕೂಡ ಇಡೀ ಕೋರ್ಟ್ ಹಾಲ್ಗೆ ಇದೀಗ ಆರೋಪಿಗಳು ಹಾಜರಾಗಿದ್ದಾರೆ. ಕೋರ್ಟ್ ಹಾಲ್ಗೆ ಆರೋಪಿಗಳು ಬಂದರು, ಇದೀಗ ಕೋರ್ಟ್ ಹಾಲ್ಗೆ ಬಂದರು. ನ್ಯಾಯಾಧೀಶರು ಹೇಳಿದ ಮೇಲೆ ಬಹುಶಃ ಸ್ವಲ್ಪ ಜನ ಆಚೆ ಹೋಗಿರಬೇಕು. ಕೇಸಿಗೆ ಸಂಬಂಧಪಟ್ಟಂತ ವಕೀಲರು ಮಾತ್ರ ಇದೀಗ ಕೋರ್ಟಲ್ಲಿ ಹಾಜರಿರಬೇಕು ಅಂತ ಕೂಡ ಹೇಳಿದ್ದಾರೆ. ಎಷ್ಟು ಜನ ಒಳಗಡೆ ಇದ್ದಾರೋ ಎಷ್ಟು ಜನ ಆಚೆ ಇದ್ದಾರೋ ಗೊತ್ತಿಲ್ಲ. ವಿಚಾರಣೆ ಮುಂದೂಡುವಂತ ಎಚ್ಚರಿಕೆಯನ್ನು ಕೂಡ ಒಂದ್ ಕಡೆ ಅವರು ಕೊಟ್ಟಿದ್ದಾರೆ.